ಏನ್ ಅಭಿಮನ್ಯು ಆನೆ ಮಾವುತರಿದ್ದಾರೆ ಸಣ್ಣಪ್ಪನವರು, ಸಣ್ಣಪ್ಪನವ್ರಿಗೂ ಅವರೇ ಟ್ರೈನಿಂಗ್ ಕೊಡ್ತಾರೆ.
ಹಾಂ ಹೌದು.
ಆಮೇಲೆ ಮೈಸೂರಲ್ಲೂ ಮೈಸೂರು ದಸರಾ ಆನೆಗಳು, ಅವತ್ತು ದಸರಾ ಆನೆಗಳಿದ್ದು ಅದಕ್ಕೆ ಆ ರಹೀಂ ಸಾಹೇಬ್ರೇ ಟ್ರೈನಿಂಗ್ ಕೊಡ್ತಾ ಇದ್ರಂತೆ. ಈ ರಹೀಂ ಸಾಹೇಬ್ರು ಯಾರು ಅಂತ ಹೇಳಿದ್ರೆ ನೀವೆಲ್ಲ ಕೇಳಿರ್ತೀರಾ, ಅದ್ಭುತವಾದ ಕಾಡಾನೆ ಕಾರ್ಯಾಚರಣೆ ಮಾಡುತ್ತಾ ಇದ್ದಂತ ಭಾಸ್ಕರ ಆನೆ ನೀವು ಕೇಳಿರ್ತೀರ. ಆ ಭಾಸ್ಕರ ಆನೆ ಮಾವುತ್ರವರು.
ಇಲ್ಲ ಆನೆಗಳಿಗೆ ಅಂದರೆ ಯಾವ ತಾಲೀಮು ಕೊಡಲ್ಲ, ಒಂದೇ ಸತಿ ತೊಗೊಂಡು ಅಂಬಾರಿ ಹಾಕ್ರಿ ಅಂತಾರೆ. ನಾವು ಅದೇನೂ ಮಾಡ್ಸಲ್ಲ. ನೀವೇನು ಹೇಳ್ತೀರಿ, ಏ ಶಿವಮೊಗ್ಗ ಸಕ್ಕರೆ ಬೆಲ್ಲ ಆನೆ ಅಂಬಾರಿನೇ ಹೊರಲ್ಲ ಅಂತಾರೆ. ಯಾಕಂದರೆ ಆ ಸಕ್ಕರೆ ಬೆಲ್ಲ ಮಾತಾ ಕವಾಡಿಗೆಲ್ಲ ಬೀಳ್ಸಿಬಿಡ್ತಾರೆ, ಅಂದರೆ ಇವ್ದು ಬೀಳ್ಸಲ್ಲ, ಈ ಆಫೀಸುಗಳು ಮಾತು ಬೀಳ್ಸಕ್ಕೆ ಬಿಡಲ್ಲ. ಬೀಳ್ಸೋದಲ್ಲೂ ಆನೆ ಮಾತು, ಅಯ್ಯ ಅಂಬಾರಿನೇ ಹೊರಲ್ಲ ಅಂತ. ಆವಾಗ ಆನೆ ಅಂಬಾರಿ ಬಿಗಿ ಬರ್ತಾರೆ, ಅಂಬಾರಿ ಬಿಗದೆ ನಾನು ಟ್ರೈನಿಂಗ್ ಕೊಟ್ಟರೆ ಅದನ್ನೇ ಕಾಡಾನೆ ಹಿಡಿಯೋಕ್ಕೆ, ಕಾಡಾನೆ ಹಿಡಿಯೋಕ್ಕೆ ನೀವು ಇಲ್ಲಿಂದ ಪೊಳ್ಸೋದಿಲ್ಲ ಆನೆಗಳು, ಇಲ್ಲಿಂದ ಹೇಳೋದೇ ಇಲ್ಲ. ಒಂದು ಕಡ್ಡ ಅಂದರೆ ಕಾಡಿಗೆ ಬೇಲಿ ಕಟ್ಟೋದು, ಹೊಳೆ ಕೆರೆ ಎಲ್ಲ ಒಳಗೆ ಇಟ್ಕೊಂಡು ಕಾಡಿಗೆ ಬೇಲಿ ಕಟ್ಟೋದು. ಒಂದು ಸತಿ ನೀವು ಆನೆ ಓಡಿಸ್ಕೊಬಂದರೆ ಇನ್ನೂರು ಮುನ್ನೂರು ಹಿಂಗೆ ಗುಡು.
ನಾನು ಕನ್ನಡ ಮಾತಾಡ್ತೇನೆ, ಇನ್ನೊಬ್ರು ಇನ್ನೊಂದು ಭಾಷೆ ಮಾತಾಡ್ತಾರೆ, ಒಬ್ರು ಇಂಗ್ಲಿಷೋ ಹಿಂದಿನೋ ಈ ರೀತಿ ಮಾತಾಡ್ತಾರೆ. ಎಲ್ಲಾರು ಅವ್ರವ್ರ ಭಾಷೆ ಮಾತಾಡ್ಬಿಟ್ರೆ ಆನೆಗಳೇ ಕನ್ಫ್ಯೂಸ್ ಆಗ್ಬಿಡ್ತಾವ ಅಂತ ಹೇಳಿ ಆನೆಗಳಿಗೆ ಆವತ್ತಿನ ಕಾಲದ ಬ್ರಿಟಿಷ್ ಅಧಿಕಾರಿಗಳು ಅದೇ ಭಾಷೆ ಇರ್ಲಿ ಅಂತ ಬಿಡ್ತಾರಂತೆ
ನಾವು ಪ್ರಾಣಿ ಸಾಕ್ತೀವಿ ಆನೆ ಅಂತ ಹೇಳಿ, ಅದಕ್ಕೆ ನಾವು ಎಷ್ಟು ಪ್ರೀತಿಯಿಂದ ಸಾಕ್ತೀವಿ ಅಷ್ಟು ಪ್ರೀತಿಯಿಂದ ನಮಗೂ ಸಾಕುತ್ತೆ ಅದು. ದೇವರಿಗೂ ನೆನ್ಸಲ್ಲ, ಫಸ್ಟ್ ನೆನ್ಸೋದು ಅದಕ್ಕೆ ನಾವು ಆನೆಗೆ.
ಆನೆಗೆ. ಮಾನ್ಯ ವೀಕ್ಷಕರೇ, ನಾವಿವತ್ತು ಸಕ್ಕರೆ ಬೈಲ್ನಲ್ಲಿದ್ದೇವೆ. ಸಕ್ಕರೆ ಬೈಲ್ನಲ್ಲಿ ವಿಶೇಷವಾಗಿ ಸಕ್ಕರೆ ಬೈಲ್ ಆನೆಗಳನ್ನ ಆನೆಗಳ ನೀರಾಟಗಳನ್ನ ನೋಡಿದ್ವು. ಎಲ್ಲ ಆದ್ಮೇಲೆ ಸಕ್ಕರೆ ಬೈಲು ಆನೆ ಕ್ಯಾಂಪ್ ಹೇಗ್ ಹುಟ್ಟಿತು, ಸಕ್ಕರೆ ಬೈಲಿನ ಆನೆ ಕ್ಯಾಂಪ್ ಅಂದ್ರೆ ಏನು, ಆಮೇಲೆ ಇಲ್ಲಿ ಯಾವತ್ತಿಂದ ಇಲ್ಲಿ ಆನೆಗಳು ಬರ್ಲಿಕ್ಕೆ ಹೋದು ಸ್ಟಾರ್ಟ್ ಆದವು ಅಂತ ನಾನು ಕೇಳ್ಬೇಕಂತ ಹೇಳಿ ಸುಮಾರು ನಲ್ವತ್ತೆರಡು ವರ್ಷ ಆನೆ ಮಾವುತರಾಗಿ ಸೇವೆ ಸಲ್ಲಿಸಿದಂತವ್ರು ಮುನಾವರ್ ಪಾಷಾ ಅವರಿದ್ದಾರೆ. ನಾನು ಸುಮಾರು ಸರಿ ನೋಡ್ತಾ ಇರ್ತೇನೆ, ಸಕ್ಕರೆ ಬೈಲಿನ ಮಾವುತರೆಲ್ಲ ಬಂದಾಗ ಹೆಚ್ಚು ಕಡಿಮೆ ಎಲ್ಲ ಉರ್ದು ಮಾತಾಡ್ತಿರ್ತಾರೆ, ವಿಶೇಷವಾಗಿ ಮುಸ್ಲಿಮ್ಸ್ ಇರ್ತಾರೆ. ನನಗೆ ತುಂಬಾ ಆಶ್ಚರ್ಯ ಆಗ್ತಿತ್ತು, ಯಾವತ್ತೂ ಒಂದು ಕ್ಯೂರಿಯಾಸಿಟಿ ಇತ್ತು, ಈ ಪ್ರಶ್ನೆನ ನಾನು ಇವ್ರ ಹತ್ರ ಕೇಳಬೇಕು. ಆಮೇಲೆ ನಾನು ಆನೆಗೆ ಬಳಸುವಂತ ಭಾಷೆಗಳನ್ನ ನೋಡಿದಾಗ ಪುಟ್ರೆ, ಬೈಟ್ರೆ, ದಲೆ,
ಅಲ್ಲಿ ಅಗ್ಗತ್ತು ಮಲ್ಲಿ, ಅಗ್ಗತ್ತಂದರೆ ಮುಂದೆ ಹೋಗಂತ, ದಲೆ ಅಂದರೆ ಕೈ ಎತ್ತಂತ, ದತ್ಪೀಚೆ ಅಂದರೆ ಹಿಂದೆ ಬಾ ಅಂತ, ಮತ್ತು ಕುಲೆ ಅಂದರೆ ಹಿಂಗೆ ಬಗ್ಗು ಅಂತ, ಬೈಟ್ ಅಂದರೆ ಕುತ್ಕೋ ಅಂತ.
ಸೊ ಈ ಭಾಷೆಯನ್ನ ನಾವು ಮತ್ತಿಗೋಡಲ್ಲಿ ಹೋದ್ರು ಕೇಳ್ತೇವೆ, ಬಳ್ಳೆ ಹೋದ್ರು ಕೇಳ್ತೇವೆ, ಹಾರಂಗಿ ಬಂದ್ರು ಕೇಳ್ತೇವೆ, ದುಬಾರೆ ಬಲ್ಲೂ ಕೇಳ್ತೇವೆ ಈ ಭಾಷೆ. ಬನ್ನೇರ್ಘಟ್ಟ ಬ ಅರಣ್ಯದಲ್ಲೂ ಮಾವುತರು ಮಾತಾಡೋದು ಇದೇ ಭಾಷೆ. ನನಗೆ ಆನೆಗಳಿಗೆ ಮಾತಾಡೋ ಭಾಷೆ ಯಾವುದು ಅದನ್ನ ನಾನು ತುಂಬಾ ಹುಡುಕ್ತಾ ಇದ್ದೆ ಸುಮಾರು ದಿನದಿಂದ. ತುಂಬಾ ಆಶ್ಚರ್ಯ ಆಗಿದೆ. ಅಂದ್ರೆ ಸಕ್ಕರೆ ಬೈಲ್ ಹತ್ರ ಕ್ಯಾಂಪಿನ ಪಕ್ಕದಲ್ಲಿರುವಂತದ್ದು ಪೂರ್ತಿ ಎಲ್ಲ ಒಂದು ಏರಿಯಾ ಇದೆ, ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಮಾವುತರ ಮನೆಗಳೇ ಇದೆ, ಎಲ್ಲ ಮುಸ್ಲಿಮ್ಸ್ ಇದ್ದಾರೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ನಾನು ಕೇಳಿದಾಗ ಆಶ್ಚರ್ಯ ಅನ್ನಿಸ್ತು.
ಈ ಭಾಷೆ ಬಂದ್ಬಿಟ್ಟು ಅರಬ್ಬಿ ಭಾಷೆ ಅಂದ್ರೆ ಬಾಂಗ್ಲಾದೇಶದ ಭಾಷೆ, ಬಾಂಗ್ಲಾ ಭಾಷೆ. ಆಮೇಲೆ ಅವರು ಬಾಂಗ್ಲಾದವರು ಆನೆಯನ್ನ ಆನೆ ಟ್ರೈನಿಂಗ್ ಮಾಡ್ಲಿಕ್ಕೆ ಭಾರತಕ್ಕೆ ಬರ್ತಾರೆ. ಅಂದ್ರೆ ಆವತ್ತಿನ ಕಾಲ ಮಹಾರಾಜರು ಮತ್ತೆ ಬ್ರಿಟಿಷರ ಕಾಲದಲ್ಲಿ ಬಾಂಗ್ಲಾದೇಶ ಅಖಂಡ ಭಾರತದಲ್ಲಿತ್ತು. ಯಾಕಂದ್ರೆ ಅಫ್ಘಾನಿಸ್ತಾನದಿಂದ ಹಿಡಿದು ಮಲೇಷ್ಯಾವರೆಗೂ ಭಾರತನೇ ಇತ್ತು, ಹಿಂದೂಸ್ತಾನ್ ಅಂತ ಹೇಳಿತ್ತು. ಈ ಬ್ರಿಟಿಷರು ಏನ್ ಮಾಡ್ತಾರಂದ್ರೆ ನಮ್ಮ ದೇಶಕ್ಕೆ ಇಲ್ಲಿ ನಮ್ಮಲ್ಲಿಗೆ ಕರೆಸ್ತಾರೆ. ಅತಿ ಹೆಚ್ಚು ಆನೆ ಇರೋದಂದ್ರೆ ಕರ್ನಾಟಕದಲ್ಲಿ ವಿಶೇಷ ಅಂದ್ರೆ ಅದು ದಕ್ಷಿಣ ಭಾರತದಲ್ಲಿ ಅಂತ ಇಟ್ಕೊಳ್ಳಿ. ಹೀಗಾಗಿ ಭಾಷೆದ ಬಗ್ಗೆನೇ ನನಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಈಗ ನಾನು ಏನು ಆ ಕ್ಯಾಂಪಿಗೆ ಹೋದೆ, ಕ್ಯಾಂಪ್ನಿಂದ ಆನೆ ಮಾವುತರ ಕ್ವಾರ್ಟರ್ಸ್ಗಳೇನಿದೆ ಇಲ್ಲಿ ಹೋದಾಗ ನಾವು ಮಾಡಿದಾಗ ಮುನಾವರ್ ಪಾಷಾ ಅವ್ರನ್ನ ಮಾತಾಡ್ತಾ ಹೋದಾಗನೇ ನನ್ಗೆ ಆಶ್ಚರ್ಯ ಅಂತ ಹೇಳಿದ್ರೆ ನೀವು ಅವ್ರ ಬಾಯಲ್ಲೇ ಕೇಳಬೇಕು, ಅವ್ರು ಎಲ್ಲಿಂತ್ರ ಬಂದ್ರು, ಅವ್ರ ತಂದೆ ಹಿಂದಿನವರೆಲ್ಲ ಅಂತೇಳಿ. ಆಮೇಲೆ ಆನೆ ಭಾಷೆಗಳು ಎಲ್ಲಿಂತ್ರ ಬಂತು ಅನ್ನೋದು. ಇದೆಲ್ಲದಕ್ಕಿಂತ ವಿಶೇಷವಾಗಿ ನಿಮ್ಗೆ ಇನ್ನೊಂದು ತುಂಬಾ ಆಶ್ಚರ್ಯಕರ ಅವ್ರದ್ದು ಸಂದರ್ಶನದಲ್ಲಿ ಬರುತ್ತೆ. ಅದೇನಂದ್ರೆ ಅದೇ ಭಾಷೆನೇ ಬ್ರಿಟಿಷರು ಯಾಕೆ ಖಾಯಮಾಗಿ ಉಳಿಸಿದ್ರು ಅಂತ ಹೇಳಿ. ಇದು ತುಂಬಾ, ಯಾಕಂತ ಹೇಳಿದ್ರೆ ನಾನು ಕನ್ನಡ ಮಾತಾಡ್ತೇನೆ, ಇನ್ನೊಬ್ರು ಇನ್ನೊಂದು ಭಾಷೆ ಮಾತಾಡ್ತಾರೆ, ಒಬ್ರು ಇಂಗ್ಲೀಷೋ ಹಿಂದಿನೋ ಈ ರೀತಿ ಮಾತಾಡ್ತಾರೆ. ಎಲ್ಲಾರು ಅವ್ರವ್ರ ಭಾಷೆ ಮಾತಾಡ್ಬಿಟ್ರೆ ಆನೆಗಳೇ ಕನ್ಫ್ಯೂಸ್ ಆಗ್ಬಿಡ್ತಾವ ಅಂತ ಹೇಳಿ ಆನೆಗಳಿಗೆ ಆವತ್ತಿನ ಕಾಲದ ಬ್ರಿಟಿಷ್ ಅಧಿಕಾರಿಗಳು ಅದೇ ಭಾಷೆ ಇರ್ಲಿ ಅಂತ ಬಿಡ್ತಾರಂತೆ. ತುಂಬಾ ವಿಶೇಷ ಅನ್ನತ್ತು. ಯಾಕಂದ್ರೆ ಇವರು ಪೂರ್ವಜರು ಬಾಂಗ್ಲಾದಿಂದಾನೇ, ಬಾಂಗ್ಲಾ ಅಂದ್ರೆ ಅವತ್ತು ಭಾರತದಲ್ಲೇ ಇತ್ತು, ಈಗ ಅದು ಬಾಂಗ್ಲಾದೇಶ ಅಂತ ಸಪರೇಟ್ ಆಗಿದೆ, ಅದು ಭಾರತ ಅನ್ನೋದು ಅಖಂಡ ಭಾರತ, ಅಲ್ಲಿಂದ ಬಂದಂಥವ್ರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಆನೆ ಬಗ್ಗೆ ಕೇಳಿರ್ತಾರೆ ನೀವು, ಗಣೇಶ ಆನೆ ಅಂತ ಹೇಳಿ. ಮಾವುತನ್ನ ಕುಡ್ದಾಗ ಮನೆಗೂ ತಗೊಂಡು ಹೋಗ್ತಿರುತ್ತೆ, ಬಿಡ್ತಾ ಇರುತ್ತೆ, ಆನಂತರ ಅವನ ಮಾವುತನ್ನೇ ಕೊಂದು ಬಿಡುತ್ತೆ. ಈ ಆನೆಯನ್ನು ಸುಮಾರು ಜನ ನೀವು ಕೇಳಿದ್ರೆ ಕಾಮೆಂಟ್ಸ್ ಅಲ್ಲಿ ಎಲ್ಲೋಯ್ತು ಎಲ್ಲಿದೆ ಅಂತೇಳಿ. ಆ ಆನೆಯನ್ನು ಸಾಕಿದಂಥವ್ರು, ಪಳಗಿಸಿದವರು ಶಿವಮೊಗ್ಗ ಸಕ್ಕರೆ ಬೈಲಿಗೆ ಬಂದ ನಂತರ ಮುನಾವರ್ ಪಾಷಾ ಅವರು. ಹೀಗಾಗಿ ಸುಮಾರು ನಲವತ್ತೆರಡು ವರ್ಷದ ಸುದೀರ್ಘ ಅನುಭವ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರಿಗೆ ಅವ್ರಿಗೆ ಅವ್ರಿಗಿರುವಂಥ ಅನುಭವದಲ್ಲಿ ಇನ್ ಸಕ್ಕರೆ ಬೈಲಿಗೆ ಎಷ್ಟು ಜನ ಇಲ್ಲಿ ಬರ್ತಾ ಇದ್ರು, ಸ್ಕೂಲ್ ಮಕ್ಕಳು ಯಾರಿಗೇ ಆಗ್ಲಿ, ಅವ್ರಿಗೆ ಆನೆ ಪಾಠ ಮತ್ತು ಪರಿಸರ ಪಾಠ ಅವರೇ ಹೇಳ್ತಾ ಇದ್ರು, ತಮಗೆ ತಿಳಿದಷ್ಟು ಅವ್ರು ಹೇಳುವಂಥವ್ರು. ಹೀಗಾಗಿ ಇವರು ಸುಮಾರು ಆನೆ ಕಾರ್ಯ. ಹೀಗಾಗಿ ನಿಮ್ಗೆಲ್ಲರಿಗೂ ಅಂತ ಹೇಳಿದ್ರೆ ಒಂದು ಸಕ್ಕರೆ ಬೈಲ್ ಆನೆ ಕ್ಯಾಂಪ್ ಅಂದ್ರೇನು, ಇದು ಯಾವಾಗ ಸ್ಟಾರ್ಟ್ ಆಯ್ತು, ಯಾಕೆ ಇದಕ್ಕೆ ಸಕ್ಕರೆ ಬೈಲ್ ಅಂತ ಹೆಸರು ಬಂತು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಯಾಕೆ ಇಲ್ಲಿವರೆಗೂ ದಸರಾದಲ್ಲಿ ಸಕ್ಕರೆ ಬೈಲಿನ ಆನೆಗಳು ಇನ್ನೂ ಭಾಗವಹಿಸ್ತಾ ಇಲ್ಲ. ಕಾಡಾನೆ ಕಾರ್ಯಾಚರಣೆ ಇದ್ದಾಗ ವಿಶೇಷವಾಗಿ ನೀವು ಭಾಸ್ಕರ ಅಂತ ಹೇಳಿ ಆನೆನ ಕೇಳಿರ್ತೀರ, ಸುಮಾರು ಸಂದರ್ಶನ ಸುಮಾರು ಜನ ಹೇಳಿರ್ತಾರೆ. ಇದೆಲ್ಲ ಆನೆಗಳು ಒಂದು ಕಾಲದಲ್ಲಿ ಕಾಡಾನೆ ಕಾರ್ಯಾಚರಣೆಯಲ್ಲಿ ಮುಂದೆ ಇರ್ತಿದ್ದು. ಆ ಕಾಡಾನೆ ಕಾರ್ಯಾಚರಣೆಗೆ ಈಗ ಯಾಕೆ ಆನೆಗಳು ಬರ್ತಾ ಇಲ್ಲ ಅನ್ನುವಂಥ ಸುಮಾರು ಪ್ರಶ್ನೆಗಳಿರ್ತವೆ. ಹೀಗಾಗಿ ನಾನು ಮುನಾವರ್ ಪಾಷಾ ಅವ್ರ ಹತ್ರನೇ ನೀವು ಮಾತಾಡ್ತಾ ಹೋಗಿ ಹತ್ತರಿಂದ ಹನ್ನೆರಡು ಆನೆಗಳನ್ನ ಇಲ್ಲಿವರೆಗೆ ಪಳಗಿಸಿದಂಥವ್ರು ಅಂದ್ರೆ ಆನೆಯ ತರಬೇತಿ ಇರ್ಬೋದು. ಇದೆಲ್ಲ ಪ್ರಾರಂಭವಾಗುತ್ತೆ ಸಕ್ಕರೆ ಬೈಲ್ನಿಂದ ಅಂತ ಹೇಳ್ತಾರೆ. ಮುಂದೆ ನಾವು ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ನಮಗೂ ಅರ್ಥ ಆಗುತ್ತೆ ಹೇಗೆ ಏನು ಎತ್ತ ಅಂತ ಹೇಳಿ.
ಅಲ್ಲಿ ಆ ಇದು ಅಂಬಾರಿಗೆ ನಾನೇ ತೊಗೊಂತಾರೆ ಇಲ್ಲಿ ಶಿವಮೊಗ್ಗ ಸಕ್ಕರೆಬೈಲಿಂದ.
ನೋಡಿ, ಮೈಸೂರಿಗೆ ಆನೆ ಬರ್ತಾರೆ ನೋಡಿರಲ್ಲ, ಮೈಸೂರಿಗೆ ಆನೆ ಮೂರು ತಿಂಗಳು ಮೊದಲೇ ಬರ್ತಾರೆ. ಯಾತಕ್ಕೆ ಬರ್ತಾರೆ ಅಂದರೆ ಅದಕ್ಕೆ ಅಲ್ಲಿ ಅನುಭವ ಕೊಡ್ತಾರೆ. ಮೈಸೂರಾಗ ಆನೆ ಅಂಬಾರಿ ಬರ್ಬೇಕಾದ್ರೆ ಅದು ಟ್ರೈನಿಂಗ್ ತೊಗೊಳುತ್ತೆ. ಯಾಕಂದರೆ ಕುಸ್ ಹಾಂ ಯಾಕಿರಬೇಕು ಹಾಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಸಿಟಿ ಒಳಗೆ ಹೇಗಿರ್ಬೇಕು, ಪಟಾಕಿ ಹೊಡೆದ್ರೆ ಹೇಗೆ?
ಆಮೇಲೆ ಏನು ಗೊತ್ತಾ, ಈ ಕುಸ್ತಿ ಆಡದೆ ಮತ್ತು ಯಾವುದು ಈ ಕುಸ್ತಿ ಪೈಲ್ವಾನು ತಾಲೀಮಿಲ್ಲದೆ ಕುಸ್ತಿ ಆಡೋಕ್ಕಾಗುತ್ತಾ? ಆಗಲ್ಲ, ತಾಲೀಮು ಆಡಲೇಬೇಕು. ಇಲ್ಲ ಆನೆಗಳಿಗೆ ಅಂದರೆ ಯಾವ ತಾಲೀಮು ಕೊಡಲ್ಲ, ಒಂದೇ ಸತಿ ತೊಗೊಂಡು ಅಂಬಾರಿ ಹಾಕ್ರಿ ಅಂತಾರೆ. ಯಾವ ಆನೆ ಅಂಬಾರಿ ಹೊರತೆ? ನಾನು ಅದಕ್ಕೆ ನಾನು ಸುವರ್ಣದಲ್ಲಿ ಹೇಳಿದ್ದೆ, ನಾನು ಡ್ಯೂಟಿಲಿರ್ಬೇಕಾದ್ರೆ, ಸರ್ ಮೊದಲೇ ತಾಲೀಮು ಕೊಡೋದು ಕಲ್ಸ ಹೇಳಿ, ಆಮೇಲೆ ನೀವು ಅಂಬಾರಿ ಹೊರ್ಸಕ್ಕೆ ಹೇಳಿ, ತಾಲೀಮು ಕೊಡೋಕೆ ಹೇಳಿ, ಆಮೇಲೆ ಕುಸ್ತಿ ಆಡೋಕ್ಕೆ ಹೇಳಿ.
ಹ್ಮ್
ಅವಾಗ ಗೆಲ್ತಾರೋ ಸೋಲ್ತಾರೋ ಅದು ನೋಡೋಣ. ನೀವು ಒಂದೇ ಸತಿ ನಾಳೆ ಅಂಬಾರಿ ಅಂದರೆ ಇವತ್ತು ಬರ್ತೀರಿ. ಈಗ ದೊಡ್ಡ ಅಂಬಾರಿ, ದೊಡ್ಡದಿರಲಿ ಸಣ್ಣದಿರಲಿ, ಇವಾಗಲೂ ನೀವು ಟ್ರೈನಿಂಗ್ ಕೊಡಬೇಕು ಫಸ್ಟು. ಒಂದು ಒಂದೆರಡು ತಿಂಗಳು, ಒಂದು ತಿಂಗಳು ಮೊದಲೇ ಅಂದರೆ ಟ್ರೈನಿಂಗ್ ಕೊಟ್ಕೊಂಡು ಅಂಬಾರಿ ಹೊಸ್ಕೊಂಡು, ನೀವು ಅಂಬಾರಿ ತೂಕದ ಏನಾರು ತಂದು ಹಿಡೀಲಿ, ಅದು ಇಟ್ಟು ಆನೆಗೆ ತಿರ್ಸೋದು, ಒಂದು ಸ್ವಲ್ಪ ದೂರ ಹೋಗೋದು, ಆ ಡ್ಯಾಮ್ವರೆಗೆ ಹೋಗೋದು, ಕರ್ಕೊಂಡು ಬರೋದು, ಅದೆಲ್ಲ ಮಾಡಿಸ್ಬೇಕು. ನೀವು ಅದೇನೂ ಮಾಡಿಸಲ್ಲ. ನೀವೇನು ಹೇಳ್ತೀರಿ, ಏ ಶಿವಮೊಗ್ಗ ಸಕ್ಕರೆ ಬೆಲ್ಲ ಆನೆ ಅಂಬಾರಿನೇ ಹೊರಲ್ಲ ಅಂತಾರೆ. ಯಾಕಂದರೆ ಆ ಸಕ್ಕರೆ ಬೆಲ್ಲ ಮಾತಾ ಕವಾಡಿಗೆಲ್ಲ ಬೀಳ್ಸಿಬಿಡ್ತಾರೆ. ಅಂದರೆ ಇವ್ದು ಬೀಳ್ಸಲ್ಲ, ಈ ಆಫೀಸುಗಳು ಮಾತು ಬೀಳ್ಸಕ್ಕೆ ಬಿಡಲ್ಲ. ಬೀಳ್ಸೋದಲ್ಲೂ ಆನೆ ಮಾತು, ಅಯ್ಯ ಅಂಬಾರಿನೇ ಹೊರಲ್ಲ ಅಂತ. ಆವಾಗ ಆನೆ ಅಂಬಾರಿ ಬಿಗಿ ಬರ್ತಾರೆ, ಅಂಬಾರಿ ಬಿಗದೆ ನಾನು ಇದೇ ಮಾಯಿಸ ಇದ್ರ ಮೇಲೆ ಹೊಸ ಅಂಬಾರಿಗೆ ಬಂದಿರೋದು ನಾನೇ ಬಿಗಿಸ್ದೆ. ಬಿಗಿಸಿ ಎಲ್ಲಿ ತಗೊಂಡು ತೊಗೊಂಡೋದು ನಾವು ಇದಕ್ಕೆ ನಿಮ್ಮ ಎಚ್ ಬಿ ಸಿ ಟಾಕೀಸ್ ಅವ್ರಿಗೆ ತೊಗೊಂಡೋದು ಅಂಬಾರಿ ಹೊತ್ಕೊಂಡು ಹೋಯ್ತು. ಅಂಬಾರಿ ಹೊತ್ಕೊಂಡು ಹೋಗಿ ಅಲ್ಲೇನಾಯಿತು, ಅವ್ರು ಇವರೇ ಹೇಳಿದ್ರು, ಸರ್ ಆ ಕಡೆ ನಾವು ತಂತಿ ಎಲ್ಲ ಬಿಚ್ಚಿಸಿಲ್ಲ, ಅಂಬಾರಿ ತೊಗೊಂಡೋಗಲ್ಲ, ಅಂತಿ ತಂತಿ ಅಂಬಾರಿಗೆ ಹಿಡಿತಿದ್ರೆ ಇಲ್ಲೇ ಬಿಚ್ಚಿಸ್ಬಿಡೋಣ, ಆಯ್ತು ಬಿಚ್ಚಿಬಿಡಿ ಅಂತ. ಬಿಚ್ಚಾಯ್ತು. ಬಿಚ್ಚಾಯ್ತು ನಮ್ಮ ಮೇಲೆ ಕವರ್ ಆಗ್ಬಿಟ್ರು ಜನ, ಅದ್ಯಾಕೆ ಇಲ್ಲೇ ಬಿಚ್ಚಿಬಿಟ್ರಲ್ಲ ನೀವು. ಆಮೇಲೆ ಸುವರ್ಣವರು ಆ ಏ ಆಯ್ತು ನೀವು ಬನ್ನಿ ಸಾಯಂಕಾಲ ಆಯ್ತು ಅಂತ ಹೋದೆ ನಾನು. ಹೋಗಿ ಅದು ಅವ್ರ ಹತ್ರನೂ ಹೇಳಿದೆ ನಾನು, ನೋಡಿ ಸರ್ ನಾನು ಅಷ್ಟಾದರೂ ನಮ್ಮ ಆನೆ ಹೊತ್ಕೊಬಂತು, ಅದಕ್ಕೆ ನೀವು ಆಶ್ಚರ್ಯ ಮಾಡಬೇಕು, ಆನೆ ನಾನು ಬಿಚ್ಚಿಲ್ಲ, ಅವ್ರು ಏನು ಹೇಳಿದ್ರು ಅಲ್ಲಿ ವೈರ್ ಬಿಚ್ಚಿ ವೈರ್ ತಾಕ್ತವೆ, ಅಂಬಾರಿ ತೊಗೊಂಡೋಗಿ ಹೋಗಲ್ಲ ಅಂತ ನಾನು ಬಿಚ್ಚಿದ್ದೀನಿ. ನೀವು ಒಂದು ಕೆಲಸ ಮಾಡಿ, ಮುಂದಕ್ಕೆ ಫಸ್ಟು ಟ್ರೈನಿಂಗ್ ಕೊಡೋಕೆ ಹೇಳಿ, ಓ ಎರಡು ತಿಂಗಳು ಮೊದಲೇ ಪ ಟ್ರೈನಿಂಗ್ ಕೊಡಿ. ಈಗ ನೋಡಿ ಮೈಸೂರಲ್ಲಿ ಮೂರು ತಿಂಗಳು ಮೊದಲೇ ಟ್ರೈನಿಂಗ್ ಕೊಡ್ತಾರೆ. ನೀವು ಎರಡು ದಿನ ಟ್ರೈನಿಂಗ್ ಕೊಡಲ್ಲ, ಹೊಟ್ಟೆಗೂ ಸರಿ ಕೊಡಲ್ಲ, ಕಾಡಿನ ಸೊಪ್ಪು ಅದು ಮಾಮೂಲಿ ತಿಂತದ್ ಬಿಡಿ. ಈಗ ಅಲ್ಲಿ ಮೈಸೂರಲ್ಲಿ ಸೊಪ್ಪು ತಿಂತ ಮತ್ತೆ ಯಾಕೆ ನೀವು ಅಷ್ಟೆಲ್ಲ ಆಹಾರ ಕೊಡ್ತೀರಿ ಅದಕ್ಕೆ? ಅಷ್ಟೆಲ್ಲ ಯಾಕೆ ಆಹಾರ ಕೊಡ್ತೀರಿ ಅದಕ್ಕೆ? ಈಗ ತೂಕ ಫಸ್ಟ್ ಬಂದು ತೂಕ ಮಾಡ್ತೀನಿ ನೀವು, ಲಾಸ್ಟಿಗೆ ಅಂಬಾರಿ ಹೊರ್ಬೇಕಾದ್ರೆ ಆರು ಟನ್ ಇರ್ತಿತ್ತು ಆನೆ, ಅಷ್ಟೆಲ್ಲ ಇರ್ತಿತ್ತು. ಈ ಆನೆಗೆ ಯಾಕೆ ನೀವು ಅಷ್ಟೆಲ್ಲ ಕೊಡಲ್ಲ, ಯಾಕೆ ಅಷ್ಟು ಯಾಕೆ ಅಷ್ಟು ಟ್ರೈನಿಂಗ್ ಕೊಡಲ್ಲ? ಟ್ರೈನಿಂಗ್ ಕೊಟ್ಟರೆ ಅದನ್ನೇ ಕಾಡಾನೆ ಹಿಡಿಯೋಕ್ಕೆ, ಕಾಡಾನೆ ಹಿಡಿಯೋಕ್ಕೆ ನೀವು ಇಲ್ಲಿಂದ ಪೊಳ್ಸೋದಿಲ್ಲ ಆನೆಗಳು, ಇಲ್ಲಿಂದ ಹೇಳೋದೇ ಇಲ್ಲ. ಈಗ ನಾನೇನು ಹೇಳ್ತೀನಿ, ಈಗ ನನಗೆ ನಾನು ಒಂದೇ ಸತಿ ಆನೆ ಕೆಲಸಕ್ಕೆ ನಾನು ಬಂದು ಸೇರ್ಕೊಂಡಿಲ್ಲ. ನಾನು ಸೇರ್ಬೇಕಾದ್ರೆ ನಮ್ಮ ಗುರುಗಳು ಆ ಟ್ರೈನಿಂಗ್ ಕೊಟ್ಟರು, ಹಿಂಗೆಲ್ಲ ಹಿಂಗೆ ಮಾಡ್ಬೇಕು, ಹಿಂಗೆಲ್ಲ ಹಿಂಗೆ ಮಾಡಬೇಕು. ಆ ಟ್ರೈನಿಂಗ್ ಕೊಟ್ಟಿದ ಮೇಲೆ ನನಗೆ ಅನುಭವ ಆಯಿತು, ಆನೆ ಕೆಲಸ ಹಿಂಗೆ ಮಾಡಬೇಕು ಅಂತ. ಹಾಗೆ ನಾವು ಪ್ರಾಣಿಗೆ ನಾವು ಟ್ರೈನಿಂಗ್ ಕೊಟ್ಟರೆ ಅದು ಮಾಡೋದು, ಅವ್ರು ಕೆಲಸ ಆಗೋ ತನಕ ಮಾತ್ರ ಅಷ್ಟೇ.
ಹ್ಮ್
ಅಲ್ಲಿ ನೀವು ಅಂಬಾರಿ ನೀವು ಆಗಿದ್ದ ಕೂಡಲೇ ಅವ್ರು ಎರಡು ಸಾವಿರ ಅಂತ ತಿರ್ಗಿ ಮಾತಾಡಲ್ಲ, ನೀವು ಹೋಗ್ರಿ ಬಿಡ್ರಿ, ಅಲ್ಲಿಗೆ ಮುಗೀತು ನಮ್ಮದು.
ಇಲ್ಲಿವರೆಗೆ ಹೋಗುದೇ ಇಲ್ಲ ಮೈಸೂರು ಅಂಬಾರಿಗೆ ಯಾರು.
ಹಾಂ ಹಾಂ ಇವು ಕ ಇವು ಕಳಿಸಲ್ಲ ಹೋಗಕ್ಕೆ
ಆದ್ರೆ ಆನೆಗಳ ಗುರುಗಳು ಇದ್ದಿದ್ದೇ ಇಲ್ಲಿ.
ಇಲ್ಲಿ.
ಸರ್, ಈಗ ಸಕ್ಕರೆ ಬೈಲು ಅಂದ ಕೂಡಲೇ ತುಂಬಾ ಆನೆ ಮಾವುತರಿದ್ದಾರೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಒಂದು ಕಡೆ ಜೇನು ಕುರುಬ್ರು ಒಂದು ಕಡೆ ಕೆಲಸ ಮಾಡಿದ್ರೆ, ಮೊದ್ಲಿಂತ್ರ ಅಂತ ಹೇಳಿದ್ರೆ ಹಳೆ ಮಾವುತರಾದಂಥವ್ರು, ಇಲ್ಲಿ ಅತಿ ಹೆಚ್ಚು ಮುಸ್ಲಿಮ್ಸ್ ಇರ್ತಾರೆ,
ಹ್ಞೂ ಮುಸ್ಲಿಮ್ಸು ಇಲ್ಲಿ ಇದ್ದಾರೆ, ಇಲ್ಲ ಅಂತ ಕಮ್ಮಿ.
ಕಮ್ಮಿ. ಆನೆ ಯಾರು ಆನೆಗಳನ್ನ ಇಲ್ಲಿ ಸಾಕ್ಲಿಕ್ಕೆ ಅಥವಾ ಆನೆಗಳನ್ನ ಹಿಡಿಲಿಕ್ಕೆ ಶುರು ಮಾಡಿದ್ರಂತೆ?
ಅಂದರೆ ಇಲ್ಲಿ ಹಿಡಿದು ಫಸ್ಟು ಇಲ್ಲಿ ಅನುಭವ ಇದ್ದಿಲ್ಲ, ಹೆಂಗೆ ಆನೆ ಹಿಡಿಬೇಕು. ಆವಾಗ ಬಾಂಗಿಂದ ಜನ ಕರ್ಸೋರು ಆನೆ ಅನುಭವ ತಗೊಳ್ಳೋಕ್ಕೆ, ಸಾಕಕ್ಕೆ ಹೆಂಗೆ ಸಾಕೋದು. ಆವಾಗ ನಮ್ಮ ತಂದೆ ಕಾಲದಲ್ಲೆಲ್ಲ ನೀವು ಗುಂಡಿ ತೆಗಿತಿದ್ವು, ಕಪ್ಪು ಕಪ್ಪು ಅಂತೇಳಿ ಕಪ್ಪು ಗುಂಡಿಯಲ್ಲಿ ಗುಂಡಿಯಲ್ಲಿ ಹಿಡಿತಿದ್ವು.
ಕಪ್ಪಗುಂಡಿ
ಆಮೇಲೆ ಏನು ಮಾಡಿದ್ವು, ಕೆಡ್ಡ ಅಂತ ಮಾಡ್ತಿದ್ರು. ಕೆಡ್ಡ ಅರವತ್ತೊಂದು ಅರವತ್ತು ಎಪ್ಪತ್ತೊಂದಕ್ಕೆ ಲಾಸ್ಟ್ ಕೆಡ್ಡ, ಭಾಳ ಲಾ ಇದು ಲಾಸ್ ಆಗುತ್ತೆ ಅಂತ ಹೇಳಿ. ಕೆಡ್ಡ ಅಂದರೆ ಕಾಡಿಗೆ ಬೇಲಿ ಕಟ್ಟೋದು, ಹೊಳೆ ಕೆರೆ ಎಲ್ಲ ಒಳಗೆ ಇಟ್ಕೊಂಡು ಕಾಡಿಗೆ ಬೇಲಿ ಕಟ್ಟೋದು. ಒಂದು ಸತಿ ನೀವು ಆನೆ ಓಡಿಸ್ಕೊಬಂದರೆ ಇನ್ನೂರು ಮುನ್ನೂರು ಹಿಂಗೆ ಗುಡು ಅವರು ಹೇಳ್ತಾರೆ, ನಾವು ಕಲ್ತಿದ್ದು ನಮ್ಮ ಶಿವಮೊಗ್ಗ ಸಾಬ್ರು ಮುಸ್ಲಿಮ್ಸ್ಗಳಿಂದಾನೇ ಅಂತ,
ಹೇಗದು ಅಂದ್ರೆ ಈ ಇದು
ಬಾಂಗ್ಲಾದೇಶದಿಂದ. ಅವರೇ ಬಾಂಗ್ಲಾದೇಶನವ್ರು ಬಂದು ಆಮೇಲೆ ಅವ್ರು ಬಂದು ಟ್ರೈನಿಂಗ್ ಕೊಡೋಕ್ಕೆ ಶುರು ಮಾಡಿದ್ರು. ಅಂದರೆ ನಮ್ಮ ತಂದೆ ಬಾಂಗ್ಲಾದೇಶನವರು, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ ಎಲ್ಲ ಬಾಂಗ್ಲಾದೇಶನವರೇ.
ಹ್ಮ್
ಅವರೆಲ್ಲ ಬಂದು ಇಲ್ಲೇ ಇದ್ದು ಇಲ್ಲೇ ತಿರೋದ್ರು. ನಮ್ಮ ತಂದೆ ಒಂದು ಆನೆ ಇತ್ತು ಬಲರಾಮ ಅಂತೇಳಿ. ಅವರು ಅರವತ್ತೆಂಟರಲ್ಲಿ ಬಲರಾಮ ಅಂತ ಒಂದು ಆನೆ ಅವರೇ ಸಾಕಿದ್ದು, ಭಾಳ ಪ್ರೀತಿಯಿಂದ ಸಾಕಿದ್ರು ಬಲರಾಮ ಅಂದರೆ. ಬೇರೆಯವ್ರಿಗೆ ಯಾರಿಗೂ ಸೇರ್ತಿದ್ದಿಲ್ಲ ಅವರು.
ಈಗ ನಿಮ್ಮ ತಂದೆಯವರು ಸಕ್ಕರೆ ಬೈಲಿನ ಕತೆ ಹೇಳ್ತಾ ಇರ್ಲಿಲ್ವಾ? ಯಾವಾಗ ಸಕ್ಕರೆ ಬೈಲಿಗೆ ಬಂದ್ರಂತೆ ಏನು?
ಸ ನಾನು ಕೇಳಿದ್ದೀನಿ, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸ್ಟಾರ್ಟ್ ಆಯಿತು ಕ್ಯಾಂಪು ಅಂತ ಇಲ್ಲಿ.
ಎಲ್ಲಿ ಸಕ್ಕರೆ ಬೈಲಲ್ಲಿ?
ಅಂದರೆ ಸಕ್ಕರೆಬೈಲು ಒಂದೇ ಇಲ್ಲ, ಸಕ್ಕರೆಬೈಲು ಕ್ಯಾಂಪ್, ಲಕ್ಕೊಳ್ಳಿ ಕ್ಯಾಂಪ್ ಲಕ್ಕೊಳ್ಳಿಲಿತ್ತು.
ಹ್ಮ್
ಅದಕ್ಕೆ ನಮ್ಮಲ್ಲಿ ಎರಡು ಜಮೀದಾರಿದ್ದಾರೆ. ಇಲ್ಲಿ ಎರಡು ಜಮೀದಾರ್ ಇರೋದು. ಎಲ್ಲಿದೆ ಅಂದರೆ ಲಕ್ಕೊಳ್ಳಿ ಜಮೀದಾರ್ ಒಬ್ಬರು, ಸಕ್ಕರೆಬೈಲು ಜಮೀದಾರ್ ಅಂತ ಎರಡು ಜಮೀದಾರ್ ಪೋಸ್ಟ್ ಇರೋದು ಇಲ್ಲಿ.
ಹ್ಮ್
ಇವಾಗ ಎರಡು ಜಮೀದಾರ್ ನಡೀತಾರೆ. ಅವಾಗ ಲಕ್ಕೊಳ್ಳಿಲೂ ಒಂದು ಕ್ಯಾಂಪ್ ಇತ್ತು, ಇಲ್ಲೂ ಕ್ಯಾಂಪ್ ಇತ್ತು, ಎರಡಿತ್ತು.
ಎರಡಿತ್ತು. ಈಗ ಲಕ್ವಳ್ಳಿಯಲ್ಲಿಲ್ಲ.
ಹಾಂ ಹಾಂ ಲಕ್ಕೊಳ್ಳಿಲಿ ಒಂದು ಕ್ಯಾಂಪ್ ಇತ್ತು, ಇಲ್ಲೊಂದು ಕ್ಯಾಂಪ್ ಇತ್ತು.
ಈಗ ಲಕ್ವಳ್ಳಿಯಲ್ಲಿಲ್ಲ.
ಆಮೇಲೆ ಇಲ್ಲ ಇಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಸಕ್ಕರೆ ಬೇಲಿಗೆ ತಂದು ಹಾಕ್ಬಿಟ್ರು. ಸಕ್ಕರೆ ಬೇಲಿಗೆ ತಂದು ಒಂದೇ ಕ್ಯಾಂಪ್ ಮಾಡಿಬಿಟ್ರು. ಆವಾಗ ನಮ್ಮ ತಂದೆಯವರೆಲ್ಲ ಅರವತ್ತೆಂಟರಲ್ಲಿ ನಮ್ಮ ತಂದೆ ತೀರೋದ್ರು. ತೀರೋದಂದರೆ ಅವ್ರು ಸಾ ಬಲರಾಮ ಅಂತ ಸಾಕಿದ್ರಲ್ಲ ಆ ಆನೆ ಕೆಲಸಕ್ಕೆ ಕೆಲಸಕ್ಕೆ ನಮ್ಮ ನಮ್ಮ ಕಾಲದಲ್ಲಿ ಏನಂದರೆ ಇವಾಗ ಪರವಾಗಿಲ್ಲ ಬಿಡಿ, ಇವಾಗೇನಿಲ್ಲ. ಆವಾಗ ನಮ್ಮ ಕಾಲದಲ್ಲಿ ಟಿಂಬರ್ ಎಳೆಯೋದು, ನಾಟ ಎಳೆಯೋದು, ಅದಕ್ಕೆಲ್ಲ ಬಳಸ್ತಿದ್ವು ನಾವು. ನಾವು ಪೂರ ಹೊರಗಡೆ ಇರ್ತಿದ್ವು. ಮಳೆಗಾಲದಲ್ಲಿ ಜೂನ್ ತಿಂಗಳಲ್ಲಿ ಬಂದರೆ ಮೂರು ತಿಂಗಳು ಊರಲ್ಲಿ ಇರ್ತಿದ್ರು. ಬಾಕಿದು ಒಂಬ ಬಾಕಿ ತಿಂಗಳೆಲ್ಲ ಹನ್ನೆರಡು ಒಂಬತ್ತು ತಿಂಗಳು ಪೂರ ಹೊರಗಡೆನೆ.
ಎಲ್ಲಿ ಹೊರಗಡೆ ಅಂದ್ರೆ
ಹೊರಗಡೆ ಅಂದರೆ ಎಲ್ಲಿ ಈಗ ನಾವು ಹುಲಿ ನೆಲ್ಲಿ ಸ್ಕೂಲು, ಆಗುಂಬೆ, ಮತ್ತು ನಿಮ್ಮ ಕುದುರೆಮುಖ, ಮತ್ತು ಈ ಕಡೆ ಆಗ ಇದು ಹುಲಿ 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 ನೆಲ್ಲು ಸ್ಕೂಲು, ಇದು ಸಾಗರ್, ಆ ಕಡೆ ಎಲ್ಲ ಎಲ್ಲ ಕೆಲಸ ಇದೆ, ಟಿಂಬರ್ ಕೆಲಸ ಅಲ್ಲೆಲ್ಲ ಹೋಗ್ಬೇಕಿತ್ತು. ಆವಾಗ ಪೋಲ್ಸ್ ಎಳಿತಿದ್ವು. ಪೋಲ್ಸ್ ಅಂದರೆ ನಮ್ಮ ಈ ಮೊದಲೆಲ್ಲ ಲೈಟ್ ಕಂಬಕ್ಕೆ ಈ ಕಬ್ಬಣದ ಕಂಬ ಬರ್ತಿದ್ದಿಲ್ಲ, ಮರದ್ದೇ ಪೋಲ್ಸ್ ಬರೋವು. ಆ ಪೋಲ್ಸ್ ಎಲ್ಲ ಎಳಿಯಕ್ಕೆ ಹೋಗ್ತಿದ್ವು. ಅವಾಗ ಅಂದರೆ ಅವಾಗ ಭಾಳ ಕಷ್ಟ ಆಯ್ತು ಬಿಡಿ. ಆವಾಗ ನಾವು ಹೋದರೆ ಯಾರ್ದಾರ ಕೊಟ್ಟಿಗೆಯಲ್ಲಿ ಇದ್ದು ಮ ಕಾಲು ಹಾಕೋದು, ಊಟ ಎಲ್ಲ ಅವ್ರ ಮನೆಯಲ್ಲೇ ಕೊಟ್ಟಿಗೆಯಲ್ಲಿ ಬೇಯಿಸ್ಕೊಂಡು ಅಲ್ಲಿ ಹಾಗೆಲ್ಲ ಮಾಡ್ತಿದ್ವು. ಕಷ್ಟ ಅದು ಅವಾಗ ಕಷ್ಟ ಅಂದರೆ ಅವಾಗ ಕಷ್ಟ ಮಾಡಿದ್ರು ನಮ್ಮ ಗುರುಗಳಿದ್ರು. ಅವಾಗ ಸ್ವಲ್ಪ ಕಷ್ಟ ಕೊಟ್ಟರು ಅವರು ನಮಗೆ, ಕಷ್ಟ ಮಾಡಿದ್ರು ಅವ್ರು ಕಷ್ಟ ಕೊಟ್ಟರು ಅಂದರೆ ಒಳ್ಳೆ ಬೆ ಅನುಭವ ಮಾಡಿಸಿದ್ರು ನಮ್ಮ ಗುರುಗಳು.
ಯಾರು ನಿಮ್ಮ ಗುರುಗಳು?
ನಮ್ಮ ಫಸ್ಟ್ ಗುರು ಅಂದರೆ ಶಂಕರ ಛೋಟಾ ಮೈದೀನ್ ಅಂತ ಹೇಳಿ ಅವರು, ಛೋಟಾ ಮೈದೀನ್ ಅಂತ ಹೇಳಿ.
ಮೊಹಿದ್ದೀನ್ ಅವರು ಅಲ್ಲಿಂತ್ರ ಬಂದವರು, ಇಲ್ಲಿಯವರು ಅವರು ಬಾಂಗ್ಲಾದೇಶದವರಲ್ಲ.
ಹಾಂ, ಛೋಟಾ ಇಲ್ಲ ಇಲ್ಲ ಅವ್ರು ಈ ಕಡೆ ಅವರೇ, ಇಲ್ಲ ಅವರೇ. ಹಾಂ ಹಾಂ ಬಾಂಗ್ಲಾದೇಶವರಲ್ಲ ಅವ್ರು, ಇಲ್ಲ ಅವರೇ.
ಹಾ
ಫಸ್ಟ್ ನಮ್ಮ ಗುರು ಅವರೇ.
ಹಾ
ನನಗೆ ನನಗೆ ಸ್ವಲ್ಪ ಇನ್ನೂ ಸಣ್ಣ ಹುಡುಗ ಆವಾಗ ನಮ್ಮ ಒಬ್ಬರು ರೈಂದ್ರಿದ್ರು, ಉಮ್ಮರ್ ಖಾನ್ ಅಂತೇಳಿ. ಅವರು ಉಮ್ಮರ್ ಖಾನ್ ಅಂತೇಳಿ ಒಂದು ರೈತರಿದ್ರು ನಿಮ್ಮ ಇದ್ರ ತರೀಕೆರೆಯವರು.
ಆವಾಗ ನಾವು ಹೋಗಿ ಕೇಳಿದ್ಕೊಳ್ಳಿ ನಮಗೊಂದು ಯಾವ್ದಾದ್ರು ಕೆಲಸ ಕೊಡಬೇಕು ಅಂತ. ನಮಗೆ ಭಾಳ ಕಷ್ಟ ಇತ್ತು ಅವಾಗ ಮನೇಲೆಲ್ಲ.
ಹ್ಞೂ
ಆಯಿತು ಯಾರು ಸೇರಿಸ್ತಿ ಅಂತ ನಮ್ಮ ಆನೆಯವ್ರಿಗೆ ಕೇಳಿದ್ರು, ನಮ್ಮ ಆನೆ ಮಾತಿಗೆಲ್ಲ, ಏ ನಮ್ಗಾಗಲ್ಲ ಹುಡುಗ, ನಮ್ಗಾಗಲ್ಲ ಅಂತ. ಆಮೇಲೆ ಚೋಟ ಮೈದಿನ್ ಸಾಬ್ರು ಇದ್ರಲ್ಲ, ಅವ್ರು ಇಲ್ಲ ಇಲ್ಲ ನಾನು ತೊಗೊತೀನಿ, ನಾನು ತೊಗೊಂಡು ಕೆಲಸ ಕೊಡ್ತೀನಿ ಅಂತ ಆಯಿತು. ಎಪ್ಪತ್ತೊಂಬತ್ತರಲ್ಲಿ ಅವಾಗ ಕರ್ಕೊಂಡು ಅವರೇ ಕರ್ಕೊಂಡ್ರು. ಕಲ್ಯಾಣಿ ಅಂತ ಹೇಳಿ ಆನೆ ಇತ್ತು ಒಂದು, ಕಲ್ಯಾಣಿ ಹೆಣ್ಣಾನೆ. ಅದ್ರ ಮೇಲೆ ತೊಗೊಂಡು ತೊಗೊಂಡಿದ್ದೆ ಡೈರೆಕ್ಟ್ ಹುಲ್ಕಲ್ ಹುಲ್ಕಲ್ಲಿಗೆ ಹೋದ್ವು. ಹುಲ್ಕಲ್ಲಿ ಆವಾಗ ಡ್ಯಾಮ್ ಆಗ್ತಾಯಿದ್ದು, Mani dam, pickup dam, Hulkal dam.
ಹ್ಞೂ
ಆವಾಗ ಅಲ್ಲಿ ಟಿಂಬರ್ ಕೆಲಸ ಫಸ್ಟು ನಮ್ಮ ಅನುಭವ.
ಹ್ಞೂ ಅಲ್ಲ, ಈಗ ನಿಮ್ಗೆ ಆನೆಗಳ ಮೇಲೆ ಹೇಗೆ ಕೂತ್ಕೋಬೇಕು, ಮಾ ಅದನ್ನು ಹೇಗೆ ಇದು ಮಾಡ್ಬೇಕಂತ ಗೊತ್ತಿತ್ತ? ಟ್ರೈನಿಂಗ್ ಮಾಡಿ?
ಇಲ್ಲ ಇಲ್ಲ ಗೊತ್ತಿದ್ದಿಲ್ಲ.
ಹ್ಞೂ
ಹಾಂ, ಆವಾಗ ನಾವು ಹೇಳ್ತೀವಿ ಪ್ರೀತಿ, ನಾವೇನಂದರೆ ಪ್ರಾಣಿ ಅಂತೀವಿ ನಾವು, ಪ್ರಾಣಿ ಸಾಕ್ತೀವಿ ಆನೆ ಅಂತ ಹೇಳಿ. ಅದಕ್ಕೆ ನಾವು ಎಷ್ಟು ಪ್ರೀತಿಯಿಂದ ಸಾಕ್ತೀವಿ ಅಷ್ಟು ಪ್ರೀತಿಯಿಂದ ನಮಗೂ ಸಾಕುತ್ತೆ ಅದು.
ಆನೆ
ಹ್ಞೂ ಇವಾಗ ನೋಡಿ ನಾನು ಹೇಳ್ತೀನಿ, ಇವಾಗ ನಾವು ನಾವು ದೇವರಿಗೂ ನೆನೆಸಲ್ಲ, ಇವಾಗಲೂ ಅಷ್ಟೇ, ನಾವು ದೇವರಿಗೂ ನೆನೆಸಲ್ಲ, ಫಸ್ಟ್ ನೆನೆಸೋದು ಅದಕ್ಕೆ ನಾವು ಆನೆಗೆ.
ಆನೆಗೆ.
ಅದರಿಂದನೇ ನಾವು ನೋಡಿ ಒಂದು ಮನೆ, ನಮಗೆ ಒಂದು ಮನೆ ಆಯಿತು, ಮ ಹೆಂಡತಿ, ಮಗನೇ, ಮಕ್ಕಳು, ನಮ್ಮ ತಾಯಿಗೆ ಎಲ್ಲರಿಗೂ ಸಾಕು ಸಾಕೊಂಡು ಬಂದು ಅವಾಗಿಂದನೂ ಇವಾಗಲೂ ನಾವು ಸಾಕ್ತಾನೆ ಇದ್ದೀವಿ. ಅಂದರೆ ಅವರು ಅದ್ರ ಕಡೆಯಿಂದ ನಾವು ಸಾಕಿದ್ದು.
ಈಗ ನಿಮಗೆ ಆವಾಗ ಅರಣ್ಯ ಇಲಾಖೆಗೆ ಯಾವಾಗ ಸೆಲೆಕ್ಷನ್ ಆಗುತ್ತೆ?
ಆವಾಗ ನನಗೆ ಆವಾಗ ಇನ್ನೂ ಇದು ಇಲ್ಲ. ಆಮೇಲೆ ಎಪ್ಪತ್ತೊಂಬತ್ತಲ್ಲಿ ನಾನು ಸೇರಿದೆ, ಎಪ್ಪತ್ತೊಂಬತ್ತಲ್ಲಿ ಸೇರಿ ತೊಂಬತ್ನಾಲ್ಕರಲ್ಲಿ ಪರ್ಮನೆಂಟ್ ಆಯಿತು. ಆವಾಗವರೆಗೆ ಪಿ ಸಿ ಪಿಯಲ್ಲೇ ಮಾಡಿದ್ದು ಕೂಲಿ ಟೆಂಪರರಿ.
ಏನು ಪಿ ಸಿ ಅಂದರೆ ಟೆಂಪ್ರವರಿ. ಎಷ್ಟು ಸಂಬಳ ಇತ್ತು ಆವಾಗ?
ಆವಾಗ ಬರೀ ಎಪ್ಪತ್ತೈದು ರೂಪಾಯಿ ನಾನು ಸೇರ್ಬೇಕಾದ್ರೆ ಸಂಬಳ, ಎಪ್ಪತ್ತೈದು ರೂಪಾಯಿ ಸಂಬಳ ಕೊಟ್ಟಿದ್ದರು.
ಹಾಂ ಹಾಂ
ಅದು ಸಂಬಳ ಅಂದರೆ ಆರು ತಿಂಗ್ಳಿಗೆ ಒಂದ್ಸಲಿ, ಒಂಬತ್ತು ತಿಂಗ್ಳಿಗೆ ಒಂದ್ಸಲಿ ಸಂಬಳ. ಆವಾಗ ನಾವು ಹೊರಗಡೆ ಹೋಗ್ಬಿಟ್ರೆ ಈ ಮನೆಗೆ ಬರೋಂಗಿಲ್ಲ. ನಮ್ಮ ಮಾವತಿ ಸಹ ಮನೆ ಹೋಗ್ತೆ, ಏಯ್ ಇರೋ ನಿಮಗೆ ಹೆಂಡತಿ ಮಕ್ಕಳದೆ ಹೋಗಕ್ಕೆ ಹೋಗೋಣ ಹೋಗಂತೆ ಅನ್ನೋರು ಅವರು ಕಳಿಸ್ತಿದ್ದಿಲ್ಲ ಮನೆಗೂ. ನಮ್ಮ ತಾಯಿನೂ ಭಾಳ ಕಷ್ಟ ಬಿದ್ದು ನಮ್ಗೆ ಸಾಕ್ತು. ಅದು ಈಗ ಇಲ್ಲ ಬಿಡಿ.
ಆಗ ನಿಮಗೆ ಯಾವ್ದು ಆನೆ ಫಸ್ಟ್ ಸಿಗುತ್ತೆ ನಿಮ್ಗೆ ಸಿಕ್ಕಿದ್ದು?
ಫಸ್ಟು ಕಲ್ಯಾಣಿ ನನಗೆ, ಹಾಂ ಫಸ್ಟು ಕಲ್ಯಾಣಿ ಕಲಿ ಆವಾಗಲೇ ಅದೇ ಕಲ್ಸಿದ್ದು ನನಗೆ ಕಲ್ಯಾಣಿ ಅಂತ ಒಂದು ಆನೆ ಇತ್ತು, ಅದರಲ್ಲೇ ಕೆಲಸ.
ಅದರೊಳಗೆ ನೀವು ಕೆಲಸ ಕಲಿತೀರಾ? ಯಾರು ಕಲಿಸ್ತಾರೆ ನಿಮಗೆ?
ಆನೆನೇ, ಆನೆ ಬಗ್ಗೆ ಅಂದರೆ ಅದರಿಂದ ಆನೆಯಿಂದಾನೇ ಕಲಿಸ್ಬೇಕು. ನಮ್ಮ ಗುರುಗಳಿರ್ತಾರಲ್ಲ ಅವ್ರು ಹೇಳ್ಕೊಡ್ತಾರೆ.
ಏನಂತೇಳಿ?
ಆವಾಗ ನೋಡಿ ಆನೆಗೆ ಸುಮಾರು ಕೆಲಸ ಇತ್ತು. ಇವಾಗ ಸ್ವಲ್ಪ ಅವ್ರಿಗೆ ಇವ್ರಿಗೆ ಅನುಭವ ಇಲ್ಲ ಅಷ್ಟು ಅನುಭವ. ಅಂದರೆ ಆವಾಗ ಕೆಲಸ ಇತ್ತು, ಅನುಭವ ಇತ್ತು ಬಿಡಿ. ಇವಾಗ ತಾಲೀಮು ಇತ್ತಿದ್ರೆ ಕುಸ್ತಿ ಕಲ್ತ್ಕೋತಾರೆ, ತಾಲೀಮಿಲ್ಲದೆ ಕುಸ್ತಿ ಕಲಿಯೋಕ್ಕಾಗತ್ತಾ? ಆಗಲ್ಲ. ಆವಾಗ ತಾಲೀಮಿತ್ತು ನಮಗೆಲ್ಲ. ಏನು ಈಗ ನಾಟ ಎಳಿಯೋಕ್ಕೆ, ನಾಟ ಎಳಿಯೋಕ್ಕೆ ಏನಂದರೆ ಒಂದು ನಾಟ ಕಟ್ಟೋಕ್ಕೆ ಆನೆ ಮೇಲೆ ಕೂತ್ಕೊಂಡು ಜುಕ್ ಅಂದರೆ ಬಗ್ಗದಾನೆ, ಮಾರಂದರೆ ಎತ್ತಿ ಹತ್ಲಾಗಿ ಬಿಸಾಕೋದು ನಾಟ.
ಹ್ಞೂ
ಆಮೇಲೆ ಒಂದು ಕೋಲಿಟ್ಟೆ, ಕೋಲಿ ಮೇಲೆ ತೊಗೊಂಡೋಗಿ ಇಟ್ಟೋದು ಇಡೋದು, ದ ಕಮ್ಮೂರು ಅಂದರೆ ಎತ್ಕೊಳ್ಳೋದು, ಆಮೇಲೆ ತೊಗೊಂಡೋಗಿ ಅದ್ರ ಮೇಲೆ ಇಡೋದು.
ಹ್ಞೂ
ಆಮೇಲೆ ನಾವು ಚೈನ್ ಹಾಕಿ ಕಟ್ಟಿ ಈ ಕುದುರೆ ಗಾಡಿ ಇಳಿತಿತ್ತಲ್ಲ ಆ ಥರ ಒಂದು ಕಲರು, ಕಾಟಿ ನಮ್ದ ಕಲರ್ ಅಂತ ಎರಡು ಬರೋದು, ಮೂರು ಕಲರ್ ಬರೋದು.
ಹ್ಞೂ
ಕಾಟಿ ನಮ್ದ ಮೊದಲೇ ಬಿಕ್ಕೋಬೇಕು, ಅದಕ್ಕೆ ಬಿಕ್ಕೊಂಡು ಆಮೇಲೆ ಕಾಟಿ ಕಲರ್ ಇಲ್ಲಿಗೆ ಒಂದು ಬರ್ತದೆ, ಮುಂದೆ ಮೇಲೆ ಒಂದು ಬರ್ತದೆ, ಹಿಂದ್ಗಡೆ ಎರಡು ಚೈನ್ ಬರ್ತವೆ. ಆ ಚೈನಲ್ಲಿ ನಾಟ ಕಟ್ಟ ಎಳ್ಕೊಂಡು ಹೋಗೋದು.
ನಾಟಕಗಳ ದೊಡ್ಡ ದೊಡ್ಡ ನಾಟಕಗಳನ್ನು ಎಷ್ಟು ವೇಟ್ ಇರ್ತದೆ, ಎಷ್ಟು ಟನ್ ಇರ್ಬೋದು?
ದೊಡ್ಡ ದೊಡ್ಡ ನಾಟ ಅಲ್ಲ, ಸುಮಾರು ನಾವು ಲೆಕ್ಕ ಮೂರು ಟನ್ ಮೇಲೆ ಬರ್ತದೆ, ಮೂರು ನಾಲ್ಕು ಟನ್ ಮೇಲೆ ಹಸಿಸಿ.
ಆದ್ರೆ ಆನೆಗಳು ಆರಾಮಾಗಿ ಇಳಿತವೆ.
ಹಾಂ ಇಳಿತದೆ.
ಹ್ಮ್.
ಹ್ಞೂ
ಈಗ ಆ ನಂತರ ನೀವು ಜುಕ್ಕಾಯ್ತು, ಊಟ ಅಂದ್ರೆ?
ಅದು ಆವಾಗ ಆಮೇಲೆ ನೀಟ್ ಅಂತೀವಿ ನಾವು. ನೀಟ್ ಅಂದರೆ ಏನು ಗೊತ್ತಾ, ಈ ನಾಟ ಹಿಂಗಾಯ್ತು, ಅದು ಸ್ವಲ್ಪ ಮುಂದೆ ಹಿಂದೆ ಹೋಗಬೇಕು.
ಹಾಂ
ಹಿಂದಕ್ಕೆ ದಬ್ಬಬೇಕಂದ್ರೆ ನೀ ಜುಕ್ ನೀಟ್ ಅಂದರೆ ಜುಕ್ ನೀಟ್ ಅನ್ಬೇಕು. ನೀಟ್ ಅಂದ್ಕೊಳ್ಳಿ ಅದು ಹಿಂದಕ್ಕೆ ದಬ್ಬುತ್ತೆ, ಹಿಂದಕ್ಕೆ ದಬ್ಬುತ್ತೆ.
ಹಾಂ ಹಾಂ
ಆಮೇಲೆ ಆ ಕಡೆ ಹೋಗ್ಮೇಲೆ ಜುಕ್ ನೀಟ್ ಈ ಕಡೆ ದಬ್ಬುತ್ತೆ.
ಓಕೆ.
ಆಮೇಲೆ ಜುಕ್ ಮಾರಂದರೆ ಆಮೇಲೆ there there ಅಂದರೆ ಎತ್ಕೊಳ್ಳುತ್ತೆ. There come ಹ್ಞೂ ಧರ್ ಅಂದರೆ there ಕಮ್ಮೂರು ಅಂದರೆ ಎತ್ತಿ ಬಾಯಲ್ಲಿ ಇಟ್ಕೊಳ್ಳುತ್ತೆ.
there ಅಂದರೆ? ಹಾಂ
ಆವಾಗಿನ ಕೆಲಸ ಇತ್ತು, ಇವಾಗ ಆ ಕೆಲಸ ಇಲ್ಲ ಬಿಡಿ.
ಹಾಂ ಹಾಂ
ಆವಾಗ ಕೆಲಸನೇ ಟಿಂಬರ್ ಕೆಲಸನೇ ಇಲ್ಲಲ್ಲ ಆವಾಗ. ಈಗ
ಅಲ್ಲ ಕರೆಕ್ಟು. ಈಗ ಅದಾದ ಮೇಲೆ ದಲೆ ಅಂತಾರಲ್ಲ, ಏನು ದಲೆ?
ದಲೆ ಅಂದರೆ ನಮಸ್ಕಾರ, ನಮಸ್ಕಾರ ಮಾಡೋಕ್ಕೆ ಅದು
ಅದು ದಲೆ ಅಂತ ಹೇಳಿ.
ದಲೆ ಅಂದರೆ ನಮಸ್ಕಾರ ಮಾಡು ಅಂತ. ಈಗ ನಾವು ಕೈ ಎತ್ತಿ ನಮಸ್ಕಾರ ಮಾಡ್ತೀವಿ, ಅದರ ದಲೆ ಅಂದರೆ ನಮಸ್ಕಾರ ಮಾಡುತ್ತೆ.